ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹೊಸಬ್ರು ಯಾರ್ಯಾರಿದ್ದೀರಲ್ವಾ, ಪ್ರತಿಯೊಬ್ಬರೂ ಸಹ ಚಾನಲ್ನ ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಶೇರನ್ನು ಮಾಡಿ. ವೀಕ್ಷಕರೇ, ಮಾರ್ಚ್ ಹತ್ತು ಸೋಮವಾರ ಈ ದಿನದ ಎಲ್ಲ ರಾಶಿಗಳ ಸಂಪೂರ್ಣವಾದಂಥ ದಿನ ಭವಿಷ್ಯ ಹೇಗಿದೆ ಎಂಬುದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ವಿಡಿಯೋವನ್ನು ಕೊನೆಯವರೆಗೂ ಸಹ ನೋಡಿ. ಅದಕ್ಕಿಂತ ಮುಂಚೆ ಇವತ್ತಿನ ದಿನ ಪಂಚಾಂಗವನ್ನು ನೋಡೋಣಂತೆ. ವೀಕ್ಷಕರೇ, ಇವತ್ತು ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಆಗುತ್ತೆ ಮತ್ತು ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ಸೂರ್ಯಾಸ್ತ ಆಗುತ್ತೆ. ಇವತ್ತು ಸೂರ್ಯ ಕುಂಭ ರಾಶಿಯಲ್ಲಿರ್ತಾನೆ ಮತ್ತು ಚಂದ್ರ ಕಟಕ ರಾಶಿಯಲ್ಲಿ ಇರ್ತಾನೆ. ಇವತ್ತಿನ ಶುಭ ಸಮಯ ಸಾಯಂಕಾಲ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಸಾಯಂಕಾಲ ಏಳು ಗಂಟೆ ಐವತ್ತೆರಡು ನಿಮಿಷದವರೆಗೆ ಮತ್ತು ರಾಹುಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆವರೆಗೂ ಮತ್ತು ಯಮಗಂಡ ಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮತ್ತು ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ. ಇವತ್ತಿನ ತಿಥಿ ವೀಕ್ಷಕರೇ ಏಕಾದಶಿ ಮತ್ತು ನಕ್ಷತ್ರ ಪುಷ್ಯ. ಸರಿ ವೀಕ್ಷಕರೇ, ಈಗ ಎಲ್ಲಾ ರಾಶಿಗಳ ಸಂಪೂರ್ಣವಾದಂಥ ದಿನ ಭವಿಷ್ಯವನ್ನ ಶುರು ಮಾಡೋಣಂತೆ. ಮೊದಲನೇದಾಗಿ ಮೇಷರಾಶಿ. ವೀಕ್ಷಕರೇ, ಮೇಷರಾಶಿಯವರ ಇವತ್ತಿನ ದಿನ ಭವಿಷ್ಯ ಎಂಬುದನ್ನು ನೋಡ್ಲಿಕ್ಕೆ ಹೋದ್ರೆ, ಇವತ್ತು ಅವರು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಹ ಒಂದು ದಿನವಾಗಿದೆ. ಈ ದಿನ ಅವರು ಅನೇಕ ರೀತಿಯಾದಂತಹ ಧಾರ್ಮಿಕ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ಭಾಗಿ ಮಾಡಿಕೊಳ್ಳುವಂತಹ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದ್ರೆ, ಈ ದಿನ ನಿಮ್ಮ ಕುಟುಂಬದಲ್ಲಿ ಸಾಕಷ್ಟು ಒಂದು ಸಂತೋಷದ ಒಂದು ವಾತಾವರಣ ಎಂಬುದನ್ನ ಇರುತ್ತೆ. ಯಾವುದೇ ರೀತಿಯಾದಂತಹ ಮನಸ್ತಾಪಗಳು ಇರಲ್ಲ, ಯಾವುದೇ ರೂಪದ ಜಗಳಗಳಾಗಲಿ, ಭಿನ್ನಾಭಿಪ್ರಾಯಗಳು, ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಈ ದಿನ ನಿಮ್ಮ ಕುಟುಂಬದಲ್ಲಿ ಇರೋದಿಲ್ಲ. ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂದು ಸಂತೋಷದ ಒಂದು ವಾತಾವರಣ ಎಂಬುದನ್ನ ಇರುತ್ತೆ. ಇನ್ನು ವೀಕ್ಷಕರೇ, ನಿಮ್ಮ ಹಣಕಾಸಿನ ವಿಚಾರಕ್ಕೆ ಬಂದ್ರೆ, ಈ ದಿನ ನಿಮ್ಮ ಆದಾಯ ಎಂಬುದು ಕಡಿಮೆ ಆಗುವಂತಹ ಒಂದು ದಿನವಾಗಿದೆ. ನೀವು ಮುಂಚೆ ದುಡಿತಾ ಇರುವಂತಹ ಹಣಕಾಸಿನಕ್ಕಿಂತನೂ ಸಹ ಈ ದಿನ ನಿಮ್ಮ ಆದಾಯ ಎಂಬುದು ಕಡಿಮೆ ಆಗುವಂತಹ ಒಂದು ದಿನವಾಗಿದೆ. ಮತ್ತು ಇದರ ಜೊತೆಯಲ್ಲಿಯೂ ಸಹ ಇವತ್ತು ನಿಮ್ಮ ಖರ್ಚುಗಳು ಸಹ ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಈ ದಿನ ಅನಗತ್ಯ ಖರ್ಚುಗಳಾದ್ರೂ ಜಾಸ್ತಿ ಆಗ್ಬೋದು, ಇಲ್ಲಾಂತಂದ್ರೆ ಬೇರೆ ಸಮಸ್ಯೆಗಳಾದ್ರೂ ಬಂದು ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಈ ದಿನ ಖರ್ಚು ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಮತ್ತು ವೀಕ್ಷಕರೇ, ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಬಂದ್ರೆ, ಈ ದಿನ ನಿಮ್ಮ ಇಬ್ಬರ ಮಧ್ಯದಲ್ಲಿ, ನಿಮ್ಮ ಸಂಗಾತಿಯ ಮಧ್ಯದಲ್ಲಿ ಒಂದು ಖುಷಿಯಾದಂತಹ ವಾತಾವರಣ ಮತ್ತು ನೆಮ್ಮದಿಯಾದಂತಹ ವಾತಾವರಣಗಳು ಇರುತ್ತೆ. ಈ ದಿನ ನಿಮ್ಮ ಮಧ್ಯದಲ್ಲಿ ಇರುವಂತಹ ಎಲ್ಲ ರೀತಿಯಾದಂತಹ ಭಿನ್ನಾಭಿಪ್ರಾಯಗಳು ದೂರ ಆಗಿ ಇಬ್ಬರ ಮಧ್ಯದಲ್ಲಿನೂ ಪ್ರೀತಿ ಮತ್ತು ವಾತ್ಸಲ್ಯ ಎಂಬುದು ಹೆಚ್ಚಾಗುವಂತಹ ಒಂದು ದಿನವಾಗಿದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಒಂಬತ್ತು, ಅದೃಷ್ಟದ ಬಣ್ಣ ಕೆಂಪು. ದಿನದ ಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಮತ್ತು ದಿನದ ಅಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ವೃಷಭ ರಾಶಿ ವೀಕ್ಷಕರೇ, ವೃಷಭ ರಾಶಿಯವರ ಇಂದಿನ ದಿನ ಭವಿಷ್ಯ ನಾವು ನೋಡಿದರೆ ಈ ದಿನ ಅವರಿಗೆ ಅನಗತ್ಯವಾಗಿ ಖರ್ಚುಗಳು ಜಾಸ್ತಿ ಆಗುವಂತಹ ಒಂದು ದಿನವಾಗಿದೆ. ಅವರು ಊಹೆ ಸಹ ಮಾಡಿಕೊಳ್ಳೋದಿಲ್ಲ. ಆ ರೂಪದಿಂದ ಇವತ್ತು ಅವರು ಸಾಕಷ್ಟು ಖರ್ಚು ಮಾಡುವಂತಹ ಒಂದು ದಿನವಾಗಿದೆ. ಈ ದಿನ ಅವರಿಗೆ ಆರ್ಥಿಕವಾಗಿ ಸಾಕಷ್ಟು ಸಮಸ್ಯೆಗಳು ಬರುವಂತಹ ಒಂದು ದಿನ ಸಹ ಆಗಿದೆ. ಇನ್ನು ವೀಕ್ಷಕರೇ, ಈ ದಿನ ನಿಮ್ಮ ಕೆಟ್ಟ ಹವ್ಯಾಸಗಳಿಂದ ನಿಮ್ಮ ಮೇಲೆ ಸಾಕಷ್ಟು ಪ್ರಮಾಣದ ದೂರುಗಳು ಮತ್ತು ಸಮಸ್ಯೆಗಳು ಬರುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಎದ್ದು ಕಾಣುವಂತಹ ಒಂದು ದಿನವಾಗಿದೆ. ಯಾವುದೇ ರೂಪದ ಒಂದು ಕೆಟ್ಟ ಸಂಗತಿಗಳು ಮತ್ತು ಕೆಟ್ಟ ಹವ್ಯಾಸಗಳು ನಿಮ್ಮ ಹತ್ರ ಇತ್ತು ಅಂದರೆ ಅದರ ಮೇಲೆ ಸ್ವಲ್ಪ ನೀವು ನಿಗಾ ಇಡೋದು ತುಂಬಾನೇ ಮುಖ್ಯವಾದಂಥ ಒಂದು ವಿಷಯವಾಗಿದೆ. ಈ ದಿನ ನಿಮಗೆ ಸಾಕಷ್ಟು ರೂಪದ ಸಮಸ್ಯೆಗಳು ಮತ್ತು ಅಥವಾ ದೂರುಗಳು ಬರುವಂತಹ ಒಂದು ಸಾಧ್ಯತೆಗಳು ಇದೆ ಮತ್ತು ಈ ಕೆಟ್ಟ ಹವ್ಯಾಸಗಳಿಂದ ನೀವು ಇವತ್ತು ದಂಡ ಕಟ್ಟುವಂತಹ ಪರಿಸ್ಥಿತಿ ಸಹ ಎದುರಾಗುವಂತಹ ಒಂದು ದಿನವಿದೆ. ಆ ಕಾರಣದಿಂದ ಸ್ವಲ್ಪ ನೀವು ಈ ದಿನ ನಿಮ್ಮ ಹವ್ಯಾಸಗಳ ಮೇಲೆ ಸ್ವಲ್ಪ ಗಮನ ಕೊಡುವುದು ತುಂಬಾನೇ ಮುಖ್ಯವಾದಂತಹ ಒಂದು ವಿಷಯವಾಗಿದೆ. ಯಾವುದೇ ರೂಪದ ಕೆಟ್ಟ ಸಂಗತಿಗಳು, ಕೆಟ್ಟ ಹವ್ಯಾಸಗಳು ನಿಮ್ದು ಇತ್ತು ಅಂತಂದ್ರೆ ಈ ದಿನ ಸ್ವಲ್ಪ ಎಚ್ಚರಿಕೆಯಿಂದ ನೀವು ಇರೋದು ತುಂಬಾನೇ ಮುಖ್ಯ. ಇನ್ನು ಆರೋಗ್ಯದ ಬಗ್ಗೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ನೀವು ಗಮನ ಎಂಬುದನ್ನು ಹರಿಸೋದು ಸ್ವಲ್ಪ ಮುಖ್ಯ. ಯಾವುದೇ ರೀತಿಯಾದಂತಹ ಅಲಕ್ಷ್ಯತನ ಎಂಬುದನ್ನು ಈ ದಿನ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ವೀಕ್ಷಕರೇ, ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ಬಣ್ಣ ಬಿಳಿ. ದಿನದ ಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಶುಭ ಸಮಯವಾಗಿದೆ. ಇನ್ನು ದಿನದ ಅಶುಭ ಸಮಯ ನೋಡಿದ್ರೆ ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯ ನಿಮ್ಮದಾಗಿದೆ. ಈಗ ಮಿಥುನ ರಾಶಿ ವೀಕ್ಷಕರೇ, ಮಿಥುನ ರಾಶಿಯವರ ಇಂದಿನ ದಿನ ಭವಿಷ್ಯ ನಾವು ನೋಡಿದ್ರೆ ಈ ದಿನ ಮಹಿಳೆಯರಿಗೆ ಒಂದು ತುಂಬಾನೇ ಶುಭಕರವಾದಂಥ ಒಂದು ದಿನವಾಗಿದೆ. ಈ ದಿನ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಒಳ್ಳೆಯದಾಗುವಂತಹ ಒಂದು ದಿನವಾಗಿದೆ. ಈ ದಿನ ವೀಕ್ಷಕರು, ನೀವು ನಿಮ್ಮ ಯಾರಾದರೂ ಸಂಬಂಧಿಕರಾಗಲಿ ಇಲ್ಲ ಸ್ನೇಹಿತರಾಗಲಿ ಅವರನ್ನು ನೀವು ಭೇಟಿ ಆಗ್ಲಿಕ್ಕೆ ಈ ದಿನ ಒಂದು ಪ್ರಯಾಣದ ಸಾಧ್ಯತೆಗಳು ಇದೆ. ಅದು ನೋಡ್ತಾ ಇವರೇ ಸುತ್ತಮುತ್ತ ಎಂಬುದಲ್ಲ, ತುಂಬಾನೇ ದೂರದ ಊರಿಗೆ ಹೋಗಿ ಅವರನ್ನ ಭೇಟಿಯಾಗುವಂತಹ ಒಂದು ದಿನ ಸಹ ನಿಮ್ಮದು ಇವತ್ತಾಗಿದೆ, ಆಯ್ತಾ? ಆದರೆ ಪ್ರಯಾಣ ಮಾಡೋಕ್ಕಿಂತನೂ ಮುಂಚೆನೂ ಸ್ವಲ್ಪ ನೀವು ಜಾಗರೂಕತೆಯಿಂದ, ಎಚ್ಚರಿಕೆಯಿಂದ ಇರೋದು ಒಂದು ಮುಖ್ಯಕರವಾದಂಥ ಒಂದು ವಿಷಯವಾಗಿದೆ. ಇನ್ನು ವೀಕ್ಷಕರೇ, ವಿದ್ಯಾರ್ಥಿಗಳಿಗೆ ಈ ದಿನ ನಾವು ನೋಡಿದ್ರೆ ಈ ದಿನ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸಾಕಷ್ಟು ವಿದ್ಯಾಭ್ಯಾಸದಲ್ಲಿ ಸಮಸ್ಯೆಗಳು ಬರುವಂತಹ ಒಂದು ಸಾಧ್ಯತೆಗಳು ಇದೆ. ಮತ್ತು ಏನಾದರೂ ಅವರಿಗೆ ಪರೀಕ್ಷೆ ಎಂಬುದು ಏನಾದರೂ ನಡೀತಾ ಇತ್ತಂದ್ರೆ ಈ ದಿನ ಆ ಪರೀಕ್ಷೆಯಲ್ಲಿ ಅವರು ಸ್ವಲ್ಪ ಹಿನ್ನಡೆ ಎಂಬುದನ್ನ ಕಾಣುವಂತಹ ಒಂದು ದಿನವಾಗಿದೆ. ಆ ಕಾರಣದಿಂದ ವಿದ್ಯಾರ್ಥಿಗಳು ನಿಮ್ಮ ವಿದ್ಯಾಭ್ಯಾಸದ ಮೇಲೆ ಸ್ವಲ್ಪ ನೀವು ಗಮನ ನೀಡುವುದು ತುಂಬಾನೇ ಮುಖ್ಯವಾಗಿದೆ. ಇನ್ನು ಆರೋಗ್ಯದ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮಗೆ ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಗಳು ಬರುವಂತಹ ಒಂದು ಸಾಧ್ಯತೆಗಳು ಇದೆ. ಏನಾದರೂ ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಇತ್ತು ಅಂತಂದ್ರೆ ಆಸ್ಪತ್ರೆಗೆ ಹೋಗಿ ಅದನ್ನ ಚಿಕಿತ್ಸೆ ಎಂಬುದನ್ನ ತಗೊಳ್ಳಿ. ಯಾವುದೇ ರೂಪದ ನೆಗ್ಲೆಕ್ಟ್ ಎಂಬುದನ್ನ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತು ವೀಕ್ಷಕರೇ, ಈ ದಿನ ನಿಮ್ಮ ಆಹಾರದ ಮೇಲೆ, ನಿಮ್ಮ ಊಟದ ಮೇಲೆ ಸ್ವಲ್ಪ ನೀವು ಗಮನವನ್ನು ನೀಡಿ. ಮತ್ತೆ ಯಾವುದೇ ರೂಪದ ಸಮಸ್ಯೆಗಳು ನಿಮಗೆ ಕಂಡು ಬರುವುದಿಲ್ಲ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ಬಣ್ಣ ಹಸಿರು. ದಿನದ ಶುಭ ಸಮಯ ಮಧ್ಯಾಹ್ನ ಎರಡು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದವರೆಗೆ ಮತ್ತು ದಿನದ ಅಶುಭ ಸಮಯ ಬೆಳಗ್ಗೆ ಆರು ಗಂಟೆ ಐವತ್ತೊಂದು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ಕಟಕ ರಾಶಿ. ವೀಕ್ಷಕರೇ, ಕಟಕ ರಾಶಿಯವರ ಇಂದಿನ ನಾವು ದಿನ ಭವಿಷ್ಯ ಎಂಬುದನ್ನು ನೋಡಿದ್ರೆ ಈ ದಿನ ಅವರ ಹತ್ರ ಒಂದು ಸ್ವಲ್ಪ ಸಣ್ಣ ಪುಟ್ಟ ವಿಚಾರಕ್ಕೆ ಕಲಹಗಳು ಮತ್ತು ಜಗಳಗಳು ಆಗುವಂತಹ ಒಂದು ದಿನವಾಗಿದೆ. ಆ ಕಾರಣದಿಂದ ನಿಮ್ಮ ಮಾತಿನ ಮೇಲೆ ಮತ್ತು ನಿಮ್ಮ ನಡವಳಿಕೆಯ ಮೇಲೆ ಸ್ವಲ್ಪ ನೀವು ಗಮನವನ್ನು ನೀಡೋದು ತುಂಬಾನೇ ಮುಖ್ಯವಾಗಿದೆ. ಯಾವುದೇ ರೂಪದ ತಪ್ಪು ಮಾತಾಡಲಿಕ್ಕೆ ಹೋಗಬೇಡಿ, ಇದರಿಂದ ಸಮಸ್ಯೆಗಳು ನಿಮಗೇನೆ ಬರುವಂತಹ ಒಂದು ದಿನವಾಗಿದೆ. ಆ ಕಾರಣದಿಂದ ತಾಳ್ಮೆ ಎಂಬುದು ಮತ್ತೆ ಮಾತಿನ ಮೇಲೆ ಹಿಡಿತ ಎಂಬುದನ್ನ ಈ ದಿನ ತಾವು ತಪ್ಪಲಿಕ್ಕೆ ಹೋಗಬೇಡಿ. ಈ ದಿನ ನೀವು ಏನಾದರೂ ಆಸೆ ಪಟ್ಟಂತಹ ವಸ್ತುಗಳನ್ನ ಖರೀದಿ ಮಾಡಬೇಕು ಅಂತ ಇದ್ರೆ ಅದರಲ್ಲಿ ವಿಶೇಷವಾಗಿ ವಾಹನ ಅಂತಂದ್ರೆ ವಾಹನಗಳು ನೀವೇನಾದರೂ ಈ ದಿನ ಖರೀದಿ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಇತ್ತು ಅಂತಂದ್ರೆ ಈ ದಿನ ಒಂದು ಅನುಕೂಲಕರವಾದಂಥ ಮತ್ತು ಉತ್ತಮವಾದಂಥ ಒಂದು ದಿನವಾಗಿದೆ. ಈ ದಿನ ನೀವು ವಾಹನ ಖರೀದಿ ಮಾಡೋದರಿಂದ ನಿಮಗೆ ಹೆಚ್ಚಿನ ಲಾಭ ಸಹ ಅದರಿಂದ ಆಗುತ್ತಂತ ವಿನಃ ಯಾವುದೇ ರೂಪದ ಸಮಸ್ಯೆಗಳು ನಿಮಗೆ ಬರುವುದಿಲ್ಲ. ಇನ್ನು ವೀಕ್ಷಕರೇ, ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಈ ದಿನ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ರೂಪದ ಸಮಸ್ಯೆಗಳು ಎಂಬುದು ಬರುವುದಿಲ್ಲ. ಆದರೂ ಸಹ ನಿಮ್ಮ ಆರೋಗ್ಯದ ಮೇಲೆ ಸ್ವಲ್ಪ ಗಮನ ಎಂಬುದನ್ನ ನೀಡಿ. ಇನ್ನು ವೀಕ್ಷಕರೇ, ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಎರಡು, ಅದೃಷ್ಟದ ಬಣ್ಣ ನೀಲಿ. ದಿನದ ಶುಭ ಸಮಯ ಸಂಜೆ ನಾಲ್ಕು ಗಂಟೆಯಿಂದ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಶುಭಕರವಾದಂಥ ಒಂದು ಸಮಯವಾಗಿದೆ. ಇನ್ನು ದಿನದ ಅಶುಭ ಸಮಯ ಬೆಳಗ್ಗೆ ಆರು ಗಂಟೆ ಐವತ್ತೊಂದು ನಿಮಿಷದಿಂದ ಬೆಳಗ್ಗೆ ಏಳು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈ ಸಮಯದಲ್ಲಿ ಸಹ ತಾವು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಮುಖ್ಯ. ಈಗ ಸಿಂಹರಾಶಿ ವೀಕ್ಷಕರೇ, ಇವತ್ತಿನ ನಾವು ಸಿಂಹರಾಶಿಯವರ ದಿನ ಭವಿಷ್ಯ ಎಂಬುದನ್ನು ನೋಡಿದರೆ, ಈ ದಿನ ನೀವು ನಿಮ್ಮ ಗುರಿಗಳನ್ನ ಸಾಧಿಸಲಿಕ್ಕೆ ನೀವು ಸ್ವಲ್ಪ ಸಾಕಷ್ಟು ಕಷ್ಟ ಎಂಬುದನ್ನು ಪಡಬೇಕು. ನೀವು ಕಷ್ಟಪಟ್ಟರೆ ನಿಮ್ಮ ಪ್ರತಿಯೊಂದು ಗುರಿಗಳನ್ನ ಸಾಧಿಸಲಿಕ್ಕೆ ಅನುಕೂಲಕರವಾದಂಥ ಒಂದು ಈ ದಿನವಾಗಿದೆ. ಇನ್ನು ವೀಕ್ಷಕರೇ, ವ್ಯಾಪಾರ ವ್ಯವಹಾರದಲ್ಲಿ ಆಯ್ತಾ, ಯಾರು ವ್ಯಾಪಾರಸ್ಥರು ಇದ್ರಲ್ವಾ, ಈ ದಿನ ನಿಮ್ಮ ವ್ಯಾಪಾರದಲ್ಲಿ ತುಂಬಾನೇ ಒಂದು ಲಾಭದಾಯಕವಾದಂಥ ಒಂದು ದಿನವಾಗಿದೆ. ಈ ದಿನ ನೀವು ಒಂದು ಲಾಭ ಎಂಬುದನ್ನು ಸಾಕಷ್ಟು ಪ್ರಮಾಣದಿಂದ ಗಳಿಸುವಂಥ ಒಂದು ದಿನವಾಗಿದೆ. ಆ ಕಾರಣದಿಂದ ನಿಮ್ಮ ಗ್ರಾಹಕರ ಜೊತೆಯಲ್ಲಿ ನೀವು ಒಂದು ಉತ್ತಮವಾದಂಥ ಒಂದು ಸಂಬಂಧ ಎಂಬುದನ್ನು ಕಾಪಾಡಿಕೊಳ್ಳಿ ಮತ್ತು ನಿಮ್ಮ ವ್ಯಾಪಾರದಲ್ಲಿ ಒಂದು ಉತ್ತಮವಾದಂತಹ ಫಲ ಸಿಗುವಂತಹ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ಈ ದಿನ ನಿಮಗೆ ಏನಾದರೂ ಒಂದು ವಸ್ತುಗಳನ್ನ, ನಿಮ್ಮ ಇಷ್ಟಪಟ್ಟಿರುವಂತಹ ವಸ್ತುಗಳನ್ನ ಖರೀದಿ ಮಾಡಬೇಕು ಅಂತ ಇದ್ರೆ ಈ ದಿನ ಆ ವಸ್ತುಗಳನ್ನ ಖರೀದಿ ಮಾಡಲಿಕ್ಕೆ ಒಂದು ಉತ್ತಮವಾದಂತಹ ಒಂದು ದಿನವಾಗಿದೆ. ಅದು ಏನೇ ಸಹ ಆಗಿರಲಿ, ವಾಹನ ಸಹ ಆಗಿರಲಿ, ಅಥವಾ ನೀವು ಮನೆ ಕಟ್ಟಿಸಿರುವಂತಹ ಮನೆ ಖರೀದಿ ಮಾಡಬೇಕು ಅಂತ ಇದ್ದರೂ ಸಹ ಈ ದಿನ ನಿಮಗೆ ಅದು ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಈ ದಿನ ನಿಮಗೆ ಆರ್ಥಿಕವಾಗಿ ಹಣಕಾಸಿನಲ್ಲಿ ಸಾಕಷ್ಟು ಒಂದು ಲಾಭದಾಯಕವಾದಂಥ ಒಂದು ದಿನವಾಗಿದೆ. ಈ ಲಾಭದಾಯಕವಾದಂಥ ದಿನವನ್ನು ನಿಮ್ಮ ಶುಭ ಮುಹೂರ್ತಕ್ಕೋಸ್ಕರ, ನಿಮ್ಮ ಒಂದು ಒಳ್ಳೆಯದಕ್ಕೋಸ್ಕರ ಬಳಸಿಕೊಂಡ್ರೆ ಈ ದಿನ ಮುಂದೆ ಒಂದು ನಿಮಗೆ ಸಾಕಷ್ಟು ಒಂದು ಲಾಭದಾಯಕವಾದಂಥ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಒಂದು, ಅದೃಷ್ಟದ ಬಣ್ಣ ಚಿನ್ನದ ಬಣ್ಣ. ದಿನದ ಶುಭ ಸಮಯ ಬೆಳಗ್ಗೆ ಎಂಟು ಗಂಟೆಯಿಂದ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತು ನಿಮಿಷದವರೆಗೆ ಮತ್ತು ದಿನದ ಅಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ಕನ್ಯಾ ರಾಶಿ ವೀಕ್ಷಕರೇ, ಕನ್ಯಾ ರಾಶಿಯವರ ನಾವು ಇವತ್ತಿನ ದಿನ ಭವಿಷ್ಯ ಎಂಬುದನ್ನು ನೋಡಿದರೆ ಈ ದಿನ ನಿಮ್ಮ ಮೂಗಿನ ಮೇಲೇನೆ ನಿಮಗೆ ಸಾಕಷ್ಟು ಸಿಟ್ಟು ಎಂಬುದು ಇರುತ್ತೆ. ಈ ಕಾರಣದಿಂದ ಈ ದಿನ ನಿಮಗೆ ಸ್ವಲ್ಪ ಸಣ್ಣ ಪುಟ್ಟ ರೂಪದ ವಾದ ವಿವಾದಗಳು ಮತ್ತು ಜಗಳಗಳು ಎಂಬುದನ್ನು ತಾವು ನೋಡುವಂಥ ಒಂದು ಸಾಧ್ಯತೆಗಳಿದೆ. ಆದರೂ ಸಹ ನಿಮ್ಮ ಕೋಪದ ಮೇಲೆ ಸ್ವಲ್ಪ ನಿಯಂತ್ರಣ ಎಂಬುದನ್ನು ಕಾಪಾಡಿಕೊಳ್ಳಿ. ವೀಕ್ಷಕರೇ, ಈ ದಿನ ನಿಮಗೆ ಕೆಲವೊಂದಿಷ್ಟು ಜನಗಳು ಬೇಕು ಅಂತಾನೆ ನಿಮ್ಮ ಬಗ್ಗೆ ಅಸಡ್ಯವಾಗಿ ಮತ್ತು ನಿಮ್ಮನ್ನು ಕೋಪ ತರೋ ರೀತಿಯಿಂದ ಒಂದಿಷ್ಟು ಮಾತುಗಳು ಎಂಬುದನ್ನು ಮಾತಾಡ್ತಾರೆ. ಆ ಯಾವುದೇ ರೂಪದ ಮಾತುಗಳನ್ನ ಇವತ್ತು ಕಿವಿಗೆ ಹಾಕೊಳ್ಳಿಕ್ಕೆ ಹೋಗಬೇಡಿ. ಅವು ಮಾತುಗಳು ನೀವು ಕಿವಿಗೆ ಹಾಕೊಂಡ್ರೆ ನಿಮ್ಮ ಮಧ್ಯದಲ್ಲಿ ಮತ್ತು ಅವರ ಮಧ್ಯದಲ್ಲಿ ಸ್ವಲ್ಪ ಜಗಳಗಳು ಆಗುವಂತಹ ಸಾಧ್ಯತೆಗಳು ತುಂಬಾನೇ ಇದೆ. ಆ ಒಂದು ಕಾರಣದಿಂದ ಯಾವುದೇ ಒಬ್ಬ ವ್ಯಕ್ತಿಯು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೂ ಸಹ ಈ ದಿನ ಆ ಮಾತುಗಳನ್ನು ನಿಮ್ಮ ಕಿವಿಗೆ ಹಾಕೊಳ್ಳಿಕ್ಕೆ ಹೋಗಬೇಡಿ ಮತ್ತು ಯಾವುದೇ ರೂಪದ ಸಮಸ್ಯೆಗಳು ನಿಮಗೆ ಆಗಲ್ಲ. ಇನ್ನು ವೀಕ್ಷಕರೇ, ವ್ಯಾಪಾರದ ವಿಚಾರಕ್ಕೆ ಬಂದರೆ ಈ ದಿನ ನಿಮಗೆ ವಿಶೇಷವಾಗಿ ವ್ಯಾಪಾರದಲ್ಲಿ ತುಂಬಾನೇ ಒಂದು ಲಾಭದಾಯಕವಾದಂಥ ಒಂದು ದಿನವಾಗಿದೆ. ಈ ದಿನ ನಿಮ್ಮ ವ್ಯಾಪಾರದಲ್ಲಿ ಲಾಭವನ್ನು ಗಳಿಸುವಂಥ ಒಂದು ದಿನವಾಗಿದೆ. ಆ ಕಾರಣದಿಂದ ನಿಮ್ಮ ವ್ಯಾಪಾರದ ಬಗ್ಗೆ ನೀವು ಸಾಕಷ್ಟು ಗಮನ ಎಂಬುದನ್ನು ನೀಡಿದರೆ ತುಂಬಾನೇ ಮುಖ್ಯ. ವೀಕ್ಷಕರೇ, ಮತ್ತೆ ಈ ದಿನ ಒಬ್ಬ ಗುಣಮಟ್ಟದ ವ್ಯಕ್ತಿನ ಅಂತಂದ್ರೆ ಒಬ್ಬ ಶ್ರೇಷ್ಠ ವ್ಯಕ್ತಿನ ನೀವು ಭೇಟಿಯಾಗುವಂತಹ ಒಂದು ದಿನವಾಗಿದೆ. ಆ ವ್ಯಕ್ತಿ ಮಧ್ಯದಲ್ಲಿ ನಿಮ್ಮ ಮಧ್ಯದಲ್ಲಿ ಒಂದು ಉತ್ತಮವಾದಂತಹ ಒಂದು ಸ್ನೇಹ ಎಂಬುದನ್ನು ಬೆಳೆಯುತ್ತೆ. ಈ ವ್ಯಕ್ತಿ ಮುಂದೆ ನಿಮಗೆ ತುಂಬಾನೇ ಒಂದು ಸಹಾಯಕವಾದಂಥ ಒಂದು ವ್ಯಕ್ತಿಯಾಗಿ ಮುಂದೆ ಬರ್ತಾರೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಐದು, ಅದೃಷ್ಟದ ಬಣ್ಣ ಬೂದು. ದಿನದ ಶುಭ ಸಮಯ ಮಧ್ಯಾಹ್ನ ಒಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ದಿನದ ಶುಭ ಸಮಯವಾಗಿದೆ. ಇನ್ನು ದಿನದ ಅಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೇಳು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ತುಲಾ ರಾಶಿ. ವೀಕ್ಷಕರೇ, ಇವತ್ತಿನ ತುಲಾ ರಾಶಿ ದಿನದ ಭವಿಷ್ಯ ಹೇಗಿದೆ ಅಂತಂದ್ರೆ, ಇವತ್ತು ನೀವು ಆದಷ್ಟು ಏನೇ ಒಂದು ಕೆಲಸ ಮಾಡಲಿಕ್ಕೆ ಹೋದರೂ ಸಹ ನೀವು ಪ್ರಯತ್ನ ಎಂಬುದನ್ನು ಇವತ್ತು ನೀವು ಹೆಚ್ಚಾಗಿ ಪಡಬೇಕು. ಹೆಚ್ಚಾಗಿ ತಾವು ಪ್ರಯತ್ನ ಪಡೋದರಿಂದ ಈ ದಿನ ನಿಮಗೆ ಒಂದು ಉತ್ತಮವಾದಂತಹ ಒಂದು ಫಲ ಎಂಬುದಂತೂ ಸಿಗುವಂತಹ ಒಂದು ದಿನವಾಗಿದೆ. ಯಾವುದೇ ರೂಪದಿಂದನೂ ಅರ್ಧಂಬರ್ಧ ಪ್ರಯತ್ನ ಎಂಬುದನ್ನು ಮಾಡಲಿಕ್ಕೆ ಹೋಗಬೇಡಿ. ಏನೇ ಮಾಡಿದರೂ ಸಹ ನಿಮ್ಮ ಶಕ್ತಿ ಎಷ್ಟಿರುತ್ತೋ ಅಷ್ಟು ನೀವು ಪ್ರಯತ್ನ ಎಂಬುದನ್ನು ಈ ದಿನ ಮಾಡಿ. ಈ ದಿನ ನೀವು ಎಷ್ಟು ಪ್ರಯತ್ನ ಮಾಡ್ತೀರೋ ಅಷ್ಟೇ ನಿಮಗೆ ಫಲ ಸಿಗುವಂತಹ ಒಂದು ದಿನವಾಗಿದೆ. ಏನೇ ಒಂದು ಕೆಲಸಗಳು ಇತ್ತು ಅಂತಂದ್ರು ಈ ದಿನ ನಿಮ್ಮ ಪ್ರತಿಯೊಂದು ಕೆಲಸಗಳು ಎಲ್ಲ ರೀತಿಯಿಂದನೂ ಯಶಸ್ಸು ಎಂಬುವಂತಹ ಒಂದು ಸಿಗುವಂತಹ ಒಂದು ದಿನವಾಗಿದೆ. ಆ ಕಾರಣದಿಂದ ನಿಮ್ಮ ಕೆಲಸದ ಮೇಲೆ, ನಿಮ್ಮ ಪ್ರಯತ್ನದ ಮೇಲೆ ಈ ದಿನ ನೀವು ತುಂಬಾನೇ ಒಂದು ಗಮನ ನೀಡೋದು ಮತ್ತು ಪರಿಶ್ರಮ ಎಂಬುದನ್ನು ಪಡೋದು ಒಂದು ಮುಖ್ಯಕರವಾದಂಥ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ಈ ದಿನ ತುಲಾ ರಾಶಿಯವರಿಗೆ ಒಂದು ಮದುವೆಯ ಯೋಗ ಎಂಬುದು ಸಹ ಇದೆ. ಯಾರಾದರೂ ಮದುವೆ ಮಾಡ್ಕೊಳ್ಳಿಕ್ಕೆ ಏನಾದರೂ ನೀವು ದಿನಗಳು ನೋಡ್ತಾ ಇತ್ತಂದ್ರೆ ಈ ದಿನ ಒಂದು ಉತ್ತಮವಾದಂಥ ಒಂದು ಮದುವೆ ಯೋಗ ಎಂಬುದು ಈ ದಿನ ಇದೆ. ಮತ್ತೆ ವೀಕ್ಷಕರೇ, ಈ ದಿನ ನಿಮ್ಮ ಕುಟುಂಬದ ವಿಚಾರಕ್ಕೆ ಬಂದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಎಲ್ಲರ ಮಧ್ಯದಲ್ಲಿನೂ ಒಂದು ಪ್ರೀತಿ ವಿಶ್ವಾಸ ಎಂಬುದು ಈ ದಿನ ನಿಮ್ಮ ಕುಟುಂಬದಲ್ಲಿ ಇರುತ್ತೆ. ಯಾವುದೇ ರೂಪದ ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಎಂಬುದು ಇರುವುದಿಲ್ಲ. ಇನ್ನು ವೀಕ್ಷಕರು, ನಿಮ್ಮ ಸಂಗಾತಿಯೊಂದಿಗೆ ಒಂದು ಸ್ವಲ್ಪ ಭಿನ್ನಾಭಿಪ್ರಾಯ ಆಗ್ಬೋದು. ಆದರೆ ನಿಮ್ಮ ಮಾತಿನ ಮೇಲೆ ನೀವು ತಾಳ್ಮೆ ಇರೋದ್ರಿಂದ ಪ್ರತಿಯೊಂದು ಭಿನ್ನಾಭಿಪ್ರಾಯಗಳು ನಿಮ್ಮ ಮಧ್ಯದಲ್ಲಿ ಇರುವಂತಹದ್ದು ದೂರ ಆಗುವಂತಹ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ಈ ದಿನದ ನಿಮ್ಮ ಅದೃಷ್ಟದ ಸಂಖ್ಯೆ ಆರು, ಅದೃಷ್ಟದ ಬಣ್ಣ ಪಿಂಕ್. ದಿನದ ಶುಭ ಸಮಯ ಸಂಜೆ ಐದು ಗಂಟೆಯಿಂದ ಸಂಜೆ ಆರು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಶುಭ ಸಮಯವಾಗಿದೆ. ಇನ್ನು ದಿನದ ಅಶುಭ ಸಮಯ ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ವೃಶ್ಚಿಕ ರಾಶಿ. ವೀಕ್ಷಕರೇ, ವೃಶ್ಚಿಕ ರಾಶಿಯವರ ಇಂದಿನ ದಿನ ಭವಿಷ್ಯ ಎಂಬುದು ನಾವು ನೋಡಿದರೆ, ಇವತ್ತು ವೃಶ್ಚಿಕ ರಾಶಿಯವರಿಗೆ ನೀವು ಎಷ್ಟು ಪ್ರಯತ್ನ ಪಡ್ತಾ ಇದ್ದೀರಲ್ವಾ, ಆ ಪ್ರಯತ್ನಕ್ಕೆ ಈ ದಿನ ನಿಮಗೆ ಫಲ ಎಂಬುದು ಸಿಗುವಂತಹ ಒಂದು ದಿನವಾಗಿದೆ. ಇಷ್ಟು ದಿನ ನೀವೇನು ಕಷ್ಟಪಡ್ತಾ ಬಂದಿದ್ದೀರಲ್ವಾ, ಈ ಕಷ್ಟಪಟ್ಟಿದ್ದಕ್ಕೆ ಅದಕ್ಕೆ ಪ್ರತಿಫಲವಾಗಿ ನಿಮಗೆ ಈ ದಿನ ಯಶಸ್ಸು ಎಂಬುವಂತಹ ಒಂದು ಸಿಗುವಂತಹ ಒಂದು ದಿನವಾಗಿದೆ. ಈ ದಿನ ನೀವು ಯಾರಿಗಾದ್ರೂ ಏನಾದರೂ ಸಾಲ ಎಂಬುದು ಕೊಟ್ಟಿದ್ರೆ, ಈ ದಿನ ಆ ಸಾಲಗಾರರು ನಿಮಗೆ ನಿಮ್ಮ ಸಾಲದ ಹಣವನ್ನು ಮರುಪಾವತಿ ಮಾಡುವಂತ ಒಂದು ದಿನವಾಗಿದೆ. ಅಥವಾ ಮರುಪಾವತಿ ಆದರೂ ಮಾಡ್ಬೋದು, ಇಲ್ಲ ಅದರ ಬಗ್ಗೆ ನಿಮ್ಮ ಜೊತೆಲಿ ಮಾತಾಡಬಹುದು ಸಹ. ಇವತ್ತು ನಿಮ್ಮ ಆರ್ಥಿಕ ವಿಚಾರದಲ್ಲಿ ಎಷ್ಟೇ ಆದರೂ ಸಹ ಒಂದು ಲಾಭದಾಯಕವಾದಂಥ ಒಂದು ದಿನವಾಗಿದೆ. ಮತ್ತು ವೀಕ್ಷಕರೇ, ಈ ದಿನ ನೀವು ವಾಹನವನ್ನು ಖರೀದಿ ಮಾಡುವಂತಹ ಒಂದು ಯೋಗವನ್ನು ಹೊಂದಿದ್ದೀರಾ. ಈ ದಿನ ನೀವು ಯಾವುದಾದ್ರೂ ಟೂ ವೀಲರ್ ಆದರೂ ಇಲ್ಲ ಫೋರ್ ವೀಲರ್ ಆದರೂ ಒಂದು ಗಾಡಿ ಎಂದು ಖರೀದಿ ಮಾಡುವಂಥ ಒಂದು ಯೋಗವನ್ನು ಹೊಂದಿದ್ದೀರಾ. ಮತ್ತೆ ವೀಕ್ಷಕರೇ, ಈ ದಿನ ನಿಮಗೆ ಸ್ವಲ್ಪ ನಿಮ್ಮ ಕುಟುಂಬದಲ್ಲಿ ಸಮಸ್ಯೆಗಳು ಎಂಬುದು ಬರಬಹುದು. ಆದರೆ ತಾಳ್ಮೆಯಿಂದ ಇರೋದ್ರಿಂದ ಪ್ರತಿಯೊಂದು ಸಮಸ್ಯೆಗೂ ಸಹ ಈ ದಿನ ನೀವು ಪರಿಹಾರ ಎಂಬುದನ್ನು ಪಡ್ಕೋಬಹುದು. ನೀವು ಎಷ್ಟೇ ಇದ್ರೂ ಸಹ ತಾಳ್ಮೆ ಎಂಬುದನ್ನು ಕಳ್ಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ಪ್ರೀತಿ ವಿಚಾರಕ್ಕೆ ಬಂದರೆ ವೀಕ್ಷಕರೇ, ಈ ದಿನ ನಿಮ್ಮ ಸಂಗಾತಿಯೊಂದಿಗೆ ಒಂದು ಉತ್ತಮವಾದಂಥ ಒಂದು ಸಮಯ ಎಂಬುದನ್ನು ಕಲಿತೀರಾ. ಆದರೆ ಎಷ್ಟಾಗುತ್ತೋ ನಿಮ್ಮ ಇಬ್ಬರ ಮಧ್ಯದಲ್ಲಿರುವಂತಹ ಪ್ರೀತಿ ಎಂಬುದು ಆದಷ್ಟು ಜನರಿಗೆ ಹಂಚ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವುದೇ ಒಬ್ಬ ವ್ಯಕ್ತಿಗೆ ನಿಮ್ಮ ಮಧ್ಯದಲ್ಲಿರುವಂತಹ ಪ್ರೀತಿ ಎಂಬುದನ್ನು ತಿಳಿಸ್ಲಿಕ್ಕೆ ಹೋಗಬೇಡಿ. ಈ ತಿಳಿಸೋದರಿಂದ ಮುಂದೆ ನಿಮ್ಮ ಇಬ್ಬರ ಸಂಬಂಧಕ್ಕೆ ಸಮಸ್ಯೆಗಳು ಬರುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಆ ಕಾರಣದಿಂದ ಎಷ್ಟಾಗುತ್ತೋ ಅಷ್ಟು ಇದನ್ನು ಗೌಪ್ಯತೆ ಎಂಬುದನ್ನು ಕಾಪಾಡಿಕೊಳ್ಳಿ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಒಂಬತ್ತು, ಅದೃಷ್ಟದ ಬಣ್ಣ ಹಳದಿ. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಶುಭ ಸಮಯವಾಗಿದೆ. ದಿನದ ಅಶುಭ ಸಮಯ ಬೆಳಗ್ಗೆ ಆರು ಗಂಟೆ ಐವತ್ತೊಂದು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯ ನಿಮಗಾಗಿದೆ. ಇನ್ನು ವೀಕ್ಷಕರೇ, ಧನುರಾಶಿ. ವೀಕ್ಷಕರೇ, ಧನುರಾಶಿಯವರ ಇಂದಿನ ದಿನ ಭವಿಷ್ಯ ನಾವು ನೋಡಿದ್ರೆ, ಈ ದಿನ ನೀವು ಏನಾದರೂ ಒಂದು ಭಯ ಎಂಬುದು ಹೆಚ್ಚು ಪಡ್ತಾ ಇತ್ತಂದ್ರೆ, ಯಾವುದೇ ಒಂದು ವಸ್ತುಗಳಿಂದಾಗ್ಲಿ ಒಬ್ಬ ವ್ಯಕ್ತಿಗಳಿಂದ ನೀವು ಏನಾದರೂ ಭಯ ಎಂಬುದು ಪಡ್ತಾ ಇತ್ತಂದ್ರೆ, ಈ ದಿನ ಆ ಭಯ ಎಂಬುದು ನಿಮ್ಮಿಂದ ದೂರವಾಗುವಂತ ಒಂದು ದಿನವಾಗಿದೆ. ಈ ದಿನ ನೀವು ಪ್ರತಿಯೊಂದು ಸಮಸ್ಯೆಗಳನ್ನ ಎದುರಿಸಿ ನಿಮ್ಮಿಂದ ಭಯ ಎಂಬುದನ್ನು ನೀವು ದೂರ ಮಾಡಿಕೊಳ್ಳುವಂತ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನಿಮ್ಮ ದಾಂಪತ್ಯ ಜೀವನದ ಬಗ್ಗೆ ನೋಡಿದರೆ, ಇಂದು ನಿಮ್ಮ ದಾಂಪತ್ಯ ಜೀವನದಲ್ಲಿ ಇಬ್ಬರ ಮಧ್ಯದಲ್ಲಿ ಪ್ರೀತಿ ಮತ್ತು ನಂಬಿಕೆ ಎಂಬುದು ಈ ದಿನ ಹೆಚ್ಚಾಗುವಂತಹ ಒಂದು ದಿನವಾಗಿದೆ. ಈ ದಿನ ನಿಮ್ಮ ಇಬ್ಬರ ಮಧ್ಯದಲ್ಲಿ ಒಂದು ಸಂತೋಷಕರದ ವಾತಾವರಣ ಎಂಬುದು ಇರುತ್ತೆ. ಮತ್ತೆ ನಿಮ್ಮ ಎಲ್ಲ ಸಮಸ್ಯೆಗಳು ದೂರವಾಗಿ ನಿಮ್ಮಿಬ್ಬರ ಮಧ್ಯದಲ್ಲಿ ಪ್ರೀತಿ ಮತ್ತು ನಂಬಿಕೆ ಎಂಬುದು ಹೆಚ್ಚಾಗುವಂತಹ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ನೀವು ಏನಾದರೂ ಯೋಚನೆಗಳನ್ನ ಮಾಡ್ಕೊಂಡಿತ್ತಂದ್ರೆ ಮುಂದಿನ ಜೀವನದ ಬಗ್ಗೆ, ಇಲ್ಲ ನಿಮ್ಮ ವ್ಯಾಪಾರ ವ್ಯವಹಾರ ಯಾವುದಾದ್ರ ಬಗ್ಗೆ ನೀವು ಏನಾದರೂ ಯೋಚನೆಗಳನ್ನ ಮಾಡ್ಕೊಂಡಿದ್ದಿದ್ರೆ, ಈ ದಿನ ಆ ಯೋಚನೆಗಳು ಎಲ್ಲಾನು ಯಶಸ್ಸು ಎಂಬುವಂತಹ ಒಂದು ದಿನವಾಗಿದೆ. ಈ ದಿನ ನೀವು ಎಲ್ಲ ಯೋಚನೆಗಳಿಗೂ ಸಹ ಒಂದು ಯಶಸ್ಸು ಎಂಬುವಂತಹ ಸಿಗುವಂತ ಒಂದು ದಿನವಾಗಿದೆ. ಇನ್ನು ವೀಕ್ಷಕರೇ, ಈ ದಿನ ನಿಮ್ಮ ಆರ್ಥಿಕವಾಗಿ ಹಣಕಾಸಿನ ವಿಚಾರಕ್ಕೆ ಬಂದ್ರೆ, ಈ ದಿನ ನಿಮಗೆ ಸಾಲ ಕೊಟ್ಟಿರುವಂತಹ ವ್ಯಕ್ತಿ ನಿಮಗೆ ಸ್ವಲ್ಪ ಒತ್ತಡ ಎಂಬುದನ್ನು ನೀಡಬಹುದು. ನಿಮಗೆ ಸಾಲದ ಬಾಧೆ ಎಂಬುದು ಈ ದಿನ ಬರುವಂತಹ ಒಂದು ದಿನವಾಗಿದೆ. ಆದಷ್ಟು ನಿಮ್ಮ ಸಾಲಗಳನ್ನ ಆದಷ್ಟು ಬೇಗ ಮರುಪಾವತಿ ಎಂಬುದನ್ನು ಮಾಡೋಕ್ಕೆ ಪ್ರಯತ್ನ ಎಂಬುದನ್ನು ನೀವು ಪಡಿ. ಮತ್ತೆ ಈ ದಿನ ನಿಮಗೆ ಅನಿರೀಕ್ಷಿತವಾಗಿ ನೀವು ಊಹೆ ಸಹ ಮಾಡ್ಕೊಳ್ಳಿಕ್ಕಾಗಲ್ಲ, ಆ ಥರದ ಖರ್ಚುಗಳು ಎಂಬುದು ಜಾಸ್ತಿ ಆಗುವಂತ ಒಂದು ದಿನವಾಗಿದೆ. ಆ ಕಾರಣದಿಂದ ಆದಷ್ಟು ನೀವು ನಿಮ್ಮ ಖರ್ಚಿನ ಮೇಲೆ ಸ್ವಲ್ಪ ನೀವು ಲಕ್ಷ್ಯ ಎಂಬುದನ್ನು ನೀಡಿ ನಿಮ್ಮ ಖರ್ಚಿನ ಬಗ್ಗೆ ನಿಯಂತ್ರಣ ಎಂಬುದನ್ನು ಕಾಪಾಡಿಕೊಂಡ್ರೆ ಒಂದು ಉತ್ತಮಕರವಾದಂಥ ಒಂದು ದಿನವಾಗಿದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಮೂರು, ಅದೃಷ್ಟದ ಬಣ್ಣ ಕೇಸರಿ. ದಿನದ ಶುಭ ಸಮಯ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ ಒಂದು ಶುಭ ಸಮಯವಾಗಿದೆ. ದಿನದ ಅಶುಭ ಸಮಯ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಹದಿನೇಳು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ಮಕರ ರಾಶಿ. ವೀಕ್ಷಕರೇ, ನಾವು ಮಕರ ರಾಶಿಯವರ ಇಂದಿನ ದಿನ ಭವಿಷ್ಯ ಎಂಬುದನ್ನು ನೋಡಿದರೆ, ಈ ದಿನ ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ರೂಪದ ಏರುಪೇರುಗಳು ಆಗುವಂತ ಒಂದು ಸಾಧ್ಯತೆಗಳು ಇದೆ. ಆ ಕಾರಣದಿಂದ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಸ್ವಲ್ಪ ಹೆಚ್ಚಿನ ಗಮನ ಎಂಬುದು ನೀಡಿದರೆ ಸ್ವಲ್ಪ ಉತ್ತಮಕರವಾದಂಥ ಒಂದು ದಿನವಾಗಿದೆ. ಈ ದಿನ ವೀಕ್ಷಕರು ನೀವು ಮಾನಸಿಕವಾದಂಥ ಚಿಂತನೆಗಳು, ಮಾನಸಿಕವಾಗಿ ಸಾಕಷ್ಟು ಒತ್ತಡಗಳನ್ನ ಎದುರಿಸುವಂತಹ ಒಂದು ದಿನವಾಗಿದೆ. ಯಾವುದೇ ರೂಪದ ನಿಮಗೆ ಮಾನಸಿಕ ಒತ್ತಡಗಳು ಇತ್ತು ಅಂತಂದ್ರೆ ಅದು ಆದಷ್ಟು ನೀವು ಕಡಿಮೆ ಮಾಡಿಕೊಂಡ್ರೆ ನಿಮ್ಮ ಮಾನಸಿಕ ಆರೋಗ್ಯಕ್ಕೆ ಒಂದು ಉತ್ತಮವಾಗುತ್ತೆ. ಮಾನಸಿಕವಾಗಿ ಒತ್ತಡಗಳನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ತಾವು ಯೋಗ ಅಥವಾ ಧ್ಯಾನ ಎಂಬುದನ್ನು ಮಾಡಿದರೆ ತುಂಬಾನೇ ಒಳ್ಳೆಯದಾಗುತ್ತೆ. ಇನ್ನು ವೀಕ್ಷಕರೇ, ಇವು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಏನಾದರೂ ಆಸಕ್ತಿ ಇತ್ತಂತಂದ್ರೆ ಪೂಜೆ ಪಠಣೆ ಈಗಲೂ ಮಾಡಲಿಕ್ಕೆ ನಿಮಗೆ ತುಂಬಾನೇ ಆಸಕ್ತಿ ಇತ್ತು ಅಂತಂದ್ರೆ ಈ ದಿನ ನೀವು ಯಾವುದಾದ್ರೂ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ದೇವರ ದರ್ಶನ ಮಾಡುವಂತಹ ಒಂದು ಯೋಗ ಎಂಬುದನ್ನ ಈ ದಿನ ನಿಮಗೆ ಸಿಗುತ್ತೆ. ಯಾವುದಾದ್ರೂ ಒಂದು ಪುಣ್ಯ ದೇವಸ್ಥಾನಕ್ಕೆ ಹೋಗಿ ಒಂದು ದರ್ಶನ ಎಂಬುದು ಪಡ್ಕೊಳ್ಳುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಈ ದಿನ ನಿಮಗೆ ಇದೆ. ಇನ್ನು ವೀಕ್ಷಕರೇ, ಏನಾದರೂ ನಿಮ್ಮ ಜೀವನದಲ್ಲಾಗಲಿ ವ್ಯವಹಾರದಲ್ಲಾಗಲಿ ಏನಾದರೂ ತುಂಬಾನೇ ಇಂಪಾರ್ಟೆಂಟ್ ಮತ್ತು ತುಂಬಾನೇ ದೊಡ್ಡ ಪ್ರಮಾಣದ ನಿರ್ಧಾರಗಳನ್ನ ತಗೋಬೇಕು ಅಂತ ನೀವಿದ್ರೆ ಈ ದಿನ ಸ್ವಲ್ಪ ನಿಮ್ಮ ನಿರ್ಧಾರದ ಮೇಲೆ ಲಕ್ಷ್ಯ ಕೊಟ್ಟು ಅದು ಯಾವುದು ಸರಿ ಯಾವುದು ತಪ್ಪು ಎಂಬುದನ್ನ ಯೋಚನೆ ಮುಖಾಂತರವಾಗಿ ನೀವು ನಿರ್ಧಾರಗಳನ್ನ ಕೈ ತಗೋಬೇಕು. ಯಾವುದೇ ರೂಪದ ತಪ್ಪು ನಿರ್ಧಾರಗಳು ನೀವು ಇವತ್ತು ತಗೊಂಡ್ರೆ ಮುಂದೆ ಸಾಕಷ್ಟು ದೊಡ್ಡ ಸಮಸ್ಯೆಗಳು ಎದುರಿಸುವಂತಹ ಒಂದು ಸಾಧ್ಯತೆಗಳು ನಿಮಗಿದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಎಂಟು, ಅದೃಷ್ಟದ ಬಣ್ಣ ಕಪ್ಪು. ದಿನದ ಶುಭ ಸಮಯ ಸಂಜೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಶುಭ ಸಮಯವಾಗಿದೆ. ದಿನದ ಅಶುಭ ಸಮಯ ನೋಡಿದರೆ ಮಧ್ಯಾಹ್ನ ಎರಡು ಗಂಟೆ ಹದಿಮೂರು ನಿಮಿಷದಿಂದ ಮಧ್ಯಾಹ್ನ ಮೂರು ಗಂಟೆ ನಲವತ್ತೆರಡು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ಕುಂಭರಾಶಿ ವೀಕ್ಷಕರೇ, ಕುಂಭರಾಶಿಯವರ ಇವತ್ತಿನ ದಿನ ಭವಿಷ್ಯ ನಾವು ನೋಡಿದ್ರೆ ಈ ದಿನ ನಿಮ್ಮ ಕೆಲಸದಲ್ಲಿ ನೀವು ಪ್ರಗತಿ ಎಂಬುದನ್ನು ಸಾಧಿಸುವಂತ ಒಂದು ದಿನವಾಗಿದೆ. ನಿಮ್ಮ ಕೆಲಸದಲ್ಲಿ ಈ ದಿನ ನಿಮಗೆ ಒಂದು ಯಶಸ್ಸು ಮತ್ತು ಪ್ರಗತಿ ಒಂದು ಬರುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಈ ದಿನ ಇದೆ. ಮತ್ತೆ ವೀಕ್ಷಕರೇ, ವ್ಯಾಪಾರದಲ್ಲಿ ಈ ದಿನ ವ್ಯವಹಾರ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ದಿನ ಒಂದು ತುಂಬಾನೇ ಒಂದು ಲಾಭದಾಯಕವಾದಂಥ ಒಂದು ದಿನವಾಗಿದೆ. ಈ ದಿನ ನಿಮಗೆ ಸಾಕಷ್ಟು ಒಂದು ಲಾಭ ಎಂಬುದು ಸಿಗುವಂತಹ ಒಂದು ದಿನವಾಗಿದೆ. ಮತ್ತೆ ವೀಕ್ಷಕರೇ, ಅದೇ ರೀತಿಯಾಗಿಯೇ ಈ ದಿನ ನಿಮಗೆ ಸ್ವಲ್ಪ ಖರ್ಚುಗಳು ಸಹ ಜಾಸ್ತಿ ಆಗುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಆ ಕಾರಣದಿಂದ ಸ್ವಲ್ಪ ನೀವು ಖರ್ಚಿನ ಮೇಲೆ ತಾವು ಗಮನ ಎಂಬುದನ್ನು ನೀಡಿದರೆ ಖರ್ಚುಗಳು ಕಡಿಮೆಯಾಗುತ್ತೆ. ನೀವು ಗಮನ ಎಂಬುದನ್ನು ನೀಡಿಲ್ಲ ಅಂತಂದ್ರೆ ಈ ದಿನ ಸಾಕಷ್ಟು ಖರ್ಚುಗಳನ್ನು ನೀವು ಆಗುವಂತಹ ಒಂದು ದಿನವಾಗಿದೆ. ಮತ್ತು ನಿಮಗೆ ಹಣಕಾಸಿನ ಸಮಸ್ಯೆಗಳು ಏನಾದರೂ ಇತ್ತು ಅಂತಂದ್ರೆ ಈ ದಿನ ನಿಮ್ಮ ಹಳೆಯ ಸ್ನೇಹಿತರಿಂದ ನಿಮಗೆ ಹಣಕಾಸಿನಲ್ಲಿ ಸಾಕಷ್ಟು ಸಹಾಯ ಎಂಬುದನ್ನು ಸಿಕ್ಕು ನಿಮಗೆ ಈ ದಿನದ ಹಣಕಾಸಿನ ಸಮಸ್ಯೆಗೆ ಅವರು ನಿಮಗೆ ಪರಿಹಾರಗಳನ್ನ ಮಾಡಿಕೊಡ್ತಾರೆ. ಈ ದಿನ ನಿಮ್ಮ ಸ್ನೇಹಿತರಿಂದ ನಿಮಗೆ ಸಾಕಷ್ಟು ಒಂದು ಒಳ್ಳೆಯದಾಗುವಂತಹ ಒಂದು ದಿನ ಎಂಬುದು ಸಹ ಆಗಿದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ನಾಲ್ಕು, ಅದೃಷ್ಟದ ಬಣ್ಣ ಆಕಾಶ ನೀಲಿ. ಈ ದಿನದ ಶುಭ ಸಮಯ ನೋಡಿದರೆ ವೀಕ್ಷಕರೇ, ಮಧ್ಯಾಹ್ನ ಒಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಶುಭ ಸಮಯವಾಗಿದೆ. ಮತ್ತು ದಿನದ ಅಶುಭ ಸಮಯ ಬೆಳಗ್ಗೆ ಆರು ಗಂಟೆ ಐವತ್ತೊಂದು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ. ಈಗ ಮೀನರಾಶಿ ವೀಕ್ಷಕರೇ, ಮೀನರಾಶಿಯವರ ಇವತ್ತಿನ ದಿನ ಭವಿಷ್ಯ ಎಂಬುದನ್ನು ನಾವು ನೋಡಿದರೆ ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂದು ಸಂತೋಷದ ಒಂದು ವಾತಾವರಣ ಎಂಬುದು ಇರುತ್ತೆ. ಈ ದಿನ ನಿಮ್ಮ ಕುಟುಂಬದಲ್ಲಿ ಒಂದು ನಗನಗುತ್ತಾ ಎಲ್ಲರೂ ಸಹ ಖುಷಿಯಿಂದ ಇರುವಂತ ಒಂದು ದಿನವಾಗಿದೆ. ಮತ್ತೆ ವೀಕ್ಷಕರೇ, ಯಾರಾದರೂ ನಿರುದ್ಯೋಗಿಗಳು, ಕೆಲಸ ಹುಡುಕ್ತಾ ಇರುವಂತಹ ವ್ಯಕ್ತಿಗಳು ಏನಾದರೂ ನೀವು ಕೆಲಸ ಹುಡುಕ್ತಾ ಇದ್ರೆ ಈ ದಿನ ನಿಮಗೆ ಒಂದು ಹೊಸ ಒಂದು ಉತ್ತಮವಾದಂತಹ ಒಂದು ಕೆಲಸ ಸಿಗುವಂತಹ ಒಂದು ದಿನವಾಗಿದೆ. ಈ ಕೆಲಸದಿಂದ ನಿಮ್ಮ ಮುಂದಿನ ಜೀವನಕ್ಕೆ ಸಾಕಷ್ಟು ಒಂದು ಲಾಭದಾಯಕವಾದಂತಹ ಒಂದು ದಿನವಾಗಿದೆ ನಿಮಗೆ. ಇನ್ನು ವೀಕ್ಷಕರೇ, ಈ ದಿನ ನೀವು ಏನಾದರೂ ಹೊಸದಾದಂಥ ವ್ಯಾಪಾರ ಎಂಬುದನ್ನು ಶುರು ಮಾಡಬೇಕು ಅಂತ ಇದ್ರೆ ಈ ದಿನ ಆ ವ್ಯಾಪಾರ ಶುರು ಮಾಡಲಿಕ್ಕೆ ಒಂದು ತುಂಬಾನೇ ಒಂದು ಉತ್ತಮವಾದಂಥ ಒಂದು ದಿನವಾಗಿದೆ. ಈ ದಿನ ನೀವು ವ್ಯಾಪಾರ ಎಂಬುದು ಶುರು ಮಾಡಿದರೆ ಸಹ ನಿಮ್ಮ ಮುಂದಿನ ಜೀವನಕ್ಕೆ ನಿಮ್ಮ ವ್ಯಾಪಾರ ಎಂಬುದು ತುಂಬಾನೇ ಉನ್ನತ ಮಟ್ಟಕ್ಕೆ ಏರುತ್ತೆ. ಇನ್ನು ವೀಕ್ಷಕರೇ, ಈ ದಿನ ನಿಮಗೆ ಬೇರೆಯವರಿಂದ ಸ್ವಲ್ಪ ಕಿರುಕುಳದ ಮಾತುಗಳು ಕೇಳುವಂತ ಒಂದು ದಿನವಾಗಿದೆ. ನಿಮ್ಮ ಸುತ್ತಮುತ್ತಲ ವ್ಯಕ್ತಿಗಳು ನೀವು ನಿಮಗೆ ಸ್ವಲ್ಪ ಕಿರಿಕಿರಿ ಕಿರುಕುಳ ಎಂಬುದನ್ನ ನೀಡುವಂತ ಒಂದು ದಿನವಾಗಿದೆ. ಅವರಿಂದ ಸ್ವಲ್ಪ ನೀವು ಸಮಸ್ಯೆಗಳು ಬರುವಂತ ಒಂದು ಸಾಧ್ಯತೆಗಳು ನಿಮಗೆ ತುಂಬಾನೇ ಇದೆ. ಮತ್ತು ಆರ್ಥಿಕವಾಗಿ ಹಣಕಾಸಿನ ವಿಚಾರಕ್ಕೆ ನೋಡಿದರೆ ವೀಕ್ಷಕರೇ, ಈ ದಿನ ನಿಮಗೆ ಹಣಕಾಸಿನಲ್ಲಿ ಒಂದು ತುಂಬಾನೇ ಲಾಭದಾಯಕವಾದಂಥ ಒಂದು ದಿನವಾಗಿದೆ. ಇವತ್ತಿನ ನಿಮ್ಮ ಅದೃಷ್ಟದ ಸಂಖ್ಯೆ ಏಳು, ಅದೃಷ್ಟದ ಬಣ್ಣ ಹಳದಿ. ದಿನದ ಶುಭ ಸಮಯ ಬೆಳಗ್ಗೆ ಹತ್ತು ಗಂಟೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತು ನಿಮಿಷದವರೆಗೆ ಒಂದು ಶುಭ ಸಮಯವಾಗಿದೆ. ಇನ್ನು ದಿನದ ಅಶುಭ ಸಮಯ ಬೆಳಗ್ಗೆ ಆರು ಗಂಟೆ ಐವತ್ತೊಂದು ನಿಮಿಷದಿಂದ ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೆ ಒಂದು ಅಶುಭಕರವಾದಂಥ ಒಂದು ಸಮಯವಾಗಿದೆ.
ವೀಕ್ಷಕರೇ, ಈ ರೀತಿಯಾಗಿ ಹನ್ನೆರಡು ರಾಶಿಯವರ ದಿನ ಭವಿಷ್ಯ ಎಂಬುದು ಇದೆ ವೀಕ್ಷಕರೇ. ಇನ್ನು ನಿಮ್ಮ ಜೀವನದಲ್ಲಿ ಬೇರೆ ಯಾವುದೇ ರೂಪದ ಸಮಸ್ಯೆಗಳು ನಿಮಗೆ ಕಾಡ್ತಾ ಇತ್ತು ಅಂತಂದ್ರೆ ಈ ಕೆಳಗೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ತಾವು ಕರೆ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋಗೆ ಲೈಕ್ ಅನ್ನ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಅನ್ನ ಮಾಡಿ. ಯಾವುದೇ ರೂಪದ ಹೊಸ ಮಾಹಿತಿಗಳು ನಿಮಗೆ ಬೇಕಾಗಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಅನ್ನು ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ಎಲ್ರಿಗೂ ಸಹ ಒಳ್ಳೆಯದಾಗಲಿ.